ಧರ್ಮೇ ಚ ಅರ್ಥೇ ಚ ಕಾಮೇ ಚ ಮೋಕ್ಷೇ ಚ ನಾತಿಚರಾಮಿ. ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸಂಧ್ಯಾರಾಣಿ ಅಂತ. ಈಗ ಬರ್ತಾ ಇರೋ ಪುಸ್ತಕ ನನ್ನ ಎರಡನೇ ಕಾದಂಬರಿ, ಹೆಸರು ನಾತಿಚರಾಮಿ. ಈ ಪುಸ್ತಕ ಅಥವಾ ಈ ಕತೆ ಬಹಳಷ್ಟು ಜನ ನೀವು ಇದರ ಸಿನಿಮಾ ನೋಡಿರ್ಬೋದು. ರಾಷ್ಟ್ರ ಪ್ರಶಸ್ತಿ ಬಂದಿತ್ತು ಇದಕ್ಕೆ. ಚಲನಚಿತ್ರ ಬಂದಾಗಿದ್ದರೆ ಮತ್ತೆ ಪುಸ್ತಕ ಯಾಕೆ ಓದಬೇಕು ಅಂತ. ಚಲನಚಿತ್ರದಲ್ಲಿ ಒಂದು ಮಿತಿ ಇರುತ್ತೆ, ಒಂದೂವರೆ ಗಂಟೆ ಒಂದು ಮುಕ್ಕಾಲು ಗಂಟೆ ಒಳಗಡೆ ಕತೆ ಹೇಳಬೇಕಾಗಿರುತ್ತೆ. ಕೆಲವು ದೃಶ್ಯಗಳನ್ನ ಹೇಳ್ತಾರೆ, ಕೆಲವನ್ನ ಊಹೆಗೆ ಬಿಡ್ತಾರೆ. ಆದರೆ ಪುಸ್ತಕದಲ್ಲಿ ಬರಹಗಾರರಿಗೊಂದು ಸ್ವಾತಂತ್ರ್ಯ ಇರುತ್ತೆ. ಕತೆನ ಸಾವಧಾನವಾಗಿ ವಿವರವಾಗಿ ಅದರ ಹಿನ್ನೆಲೆ ಸಂಗತಿಗಳನ್ನ ಹೇಳ್ಬೋದು, ಯಾಕಾಯಿತು ಏನಾಯಿತು ಅಂತ ವಿಶ್ಲೇಷಣೆ ಮಾಡ್ಬೋದು. ಈ ಕಾದಂಬರಿಲಿ ಕೆಲವು ಬದಲಾವಣೆ ಇದೆ, ಕೆಲವು ದೃಶ್ಯಗಳು ಹೊಸದಾಗಿ ಸೇರ್ಪಡೆ ಆಗಿದೆ, ಕೆಲವು ಪಾತ್ರಗಳು ಹೊಸದಾಗಿ ಬಂದಿದೆ. ಎಲ್ಲಕ್ಕಿಂತ ಮುಖ್ಯ ಏನಪ್ಪ ಅಂತಂದರೆ, ಕಾದಂಬರಿ ಓದುವಾಗ ಒಂದು ಅಡ್ವಾಂಟೇಜ್ ಏನಿರುತ್ತೆ ಅಂದರೆ, ನಾವು ಕಾದಂಬರಿ ಓದ್ತಾ ಓದ್ತಾ ನಮ್ಮ ಮನಸ್ಸಲ್ಲಿ ಒಂದು ಸಿನಿಮಾ ಕಟ್ತಾ ಹೋಗ್ತೀವಿ ನಾವು. ಸೊ ಈ ಕಾದಂಬರಿ ಓದುವಾಗ ಕತೆ ನಂದು, ಸಂಭಾಷಣೆ ನಂದು, ಸನ್ನಿವೇಶ ನಂದು, ಆದರೆ ಇದು ನಿಮ್ಮಲ್ಲಿ ಕಟ್ಟೋ ಒಂದು ಲೋಕ ಇದೆಯಲ್ಲ, ಅದರ ನಿರ್ದೇಶಕರು ಸಂಪೂರ್ಣವಾಗಿ ನೀವೇ. ಈಗ ನೋಡಿ, ಒಂದು ವಿಧವೆ ಇದ್ದಾಳೆ, ಅವಳಿಗೆ ಪಾಪ ಗಂಡನ ನೆನಪು ತುಂಬ ಬರ್ತಾ ಇದೆ, ಗಂಡನ ಸ್ನೇಹನ ಅವನ ಜೊತೆಗಿದ್ದ ಬಾಂಧವ್ಯನ ಮಿಸ್ ಮಾಡ್ಕೋತಾ ಇದ್ದಾಳೆ ಅಂದರೆ ಲೋಕ ಏನೂ ಅನ್ನಲ್ಲ. ಆದರೆ ಅದೇ ಅವಳು ದೈಹಿಕವಾಗಿ ಗಂಡನ ಕೊರತೆ ಅನುಭವಿಸ್ತಿದ್ದಾಳೆ ಅಂತ ಅಂದರೆ ಅದ್ರ ಬಗ್ಗೆ ಗಾಸಿಪ್ ಬರುತ್ತೆ, ಪ್ರಶ್ನೆ ಬರುತ್ತೆ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಯಾರೇನು ಹೇಳದೇ ಇದ್ರೂ ಸಮಾಜ ರೂಢಿಸಿಕೊಂಡಿದ್ದ ಎಲ್ಲ ನಂಬಿಕೆಗಳು ಅಂತ ನಾವೇನು ಹೇಳ್ತೀವಲ್ಲ, ಅದು ಅವಳಲ್ಲಿ ಒಂದು ಗಿಲ್ಟ್ ತುಂಬುತ್ತೆ. ಸೊ ಇಲ್ಲಿ ಗೌರಿ ಸಹ ಅಷ್ಟೇ, ಅದನ್ನು ದಾಟೋದು ಹೆಂಗೆ ದಾಟ್ತಾಳೆ ಅನ್ನೋದು ಇಲ್ಲಿ ಕತೆ. ಗಂಡ ಹೆಂಡತಿ ಒಳಗಡೆ ಇರುವಂಥ ಗಂಡು ಹೆಣ್ಣಿನ ಸಂಬಂಧ, ಅದು ಅದನ್ನು ಹುಡ್ಕೋಂಥ ಪ್ರಯತ್ನ ಮಾಡಿದ್ದೀನಿ. ಹಾಗಾಗಿ ಇದು ನಿಮ್ಮದು ಕತೆ ಆಗಿರ್ಬೋದು. ದಯವಿಟ್ಟು ಓದಿ ಪ್ರೋತ್ಸಾಹಿಸಿ. ಮತ್ತು ಮತ್ತೊಮ್ಮೆ ವೀರಲೋಕ ಬಳಗಕ್ಕೆ ನನ್ನ ಧನ್ಯವಾದಗಳು. ನಮಸ್ತೆ.